ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಕಲ್ಬುರ್ಗಿ, ನಾಡ ಹಬ್ಬ ದಸರಾ ನವರಾತ್ರಿ ಉತ್ಸವ ಪ್ರಯುಕ್ತ ಮಹಾಪ್ರಸಾದ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸೇವಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಸಂಘದ ಅಧ್ಯಕ್ಷರಾದ ಜಗನ್ನಾಥ್ ಸೂರ್ಯವಂಶಿ ಅವರ ಸ್ವಗೃಹದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಪೂಜೆ ದಿವಸ ಬಹಳ ಒಳ್ಳೆಯ ರೀತಿಯಿಂದ ಅವರು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾರೆ. ಸುಮಾರು 25 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತದ. ಹಾಗಿದು ಏನು ಮಾಡೋದು ಅವರಿಗೆ, ಅದು ಇದರಿಂದ ಏನು ಅವ್ರಿಗೆ ಇದಿಲ್ಲ ಅಂದ್ರೂ ಕೂಡ ಒಂದು ಜನಸೇವೆ, ಸಮಾಜ ಸೇವೆ, ಒಂದೆಲ್ಲರ ಸೇವೆ ಮಾಡೋಕೆ ಒಂದು ಮನೋಭಾವ ಇರುವ ಒಂದು ಸೂರ್ಯವಂಶಿ ಸರ್. ಹಾಗೂ ಅವರ ಬಗ್ಗೆ ಎಷ್ಟು ಹೇಳಿದ್ರು ಸೂರ್ಯವಂಶಿ ಸರ್ ಹ್ಯಾಂಗಪ್ಪ ಅಂದ್ರೆ ಒಂದು ಕಲ್ಲ ಸಕ್ಕರೆ ಇದ್ದಂಗೆ, ಕಲ್ಲ ಸಕ್ಕರೆ ಹ್ಯಾಂಗ ರುಚಿ ಇರ್ತದ, ಹಂಗ ಒಂದು ರುಚಿಕರವಾದಂಥ ವ್ಯಕ್ತಿ ಜಗನ್ನಾಥರಾವ್ ಸೂರ್ಯವಂಶಿ ಅವರು. ಅದಕ್ಕೀಗ ಒಂದು ಒಳ್ಳೆಯ ಒಂದು ವ್ಯಕ್ತಿ ಇದ್ರದ್ದು. ಹಾಗೂ ವಿವಿಧ ಕ್ಷೇತ್ರದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಎಲ್ಲ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡಿದವರಿಗೆ ಒಂದು ಸುಮಾರು ಜನರಿಗೆ ಒಂದು ಸನ್ಮಾನ ಮಾಡುವ ಮೂಲಕ ಅವರ ಒಂದು ದೊಡ್ಡ ಒಂದು ಗುಣವೊಂದು ಹಾಗೂ ಕೆಲಸ ಮಾಡೋಕೆ ಪ್ರೋತ್ಸಾಹ ಹಾಗೂ ಹೆಚ್ಚಿನ ಶಕ್ತಿ ಅವರು ಕೊಟ್ಟಿದ್ದಾರೆ. ಹಾಗೂ ಹೆಚ್ಚಿನ ಜವಾಬ್ದಾರಿ ಬರ್ತದೆ ಈ ಸನ್ಮಾನದಿಂದ ಸನ್ಮಾನ ಮಾಡ್ಕೊಂಡವ್ರಿಗೆ ಇನ್ನೂ ಹೆಚ್ಚು ಸಮಾಜ ಸೇವೆ ಮಾಡ್ಬೇಕಂತಂತೇಳಿ ಅದಕ್ಕೀಗ ಸೂರ್ಯವಂಶಿಯವರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಹಾಗೂ ಸೂರ್ಯವಂಶಿಯವರ ಪರಿವಾರಕ್ಕೆ ಒಂದು ಒಳ್ಳೆಯ ಆಯುಷ್ಯ, ಆರೋಗ್ಯ ಹಾಗೂ ಸಮೃದ್ಧಿ ಕೊಟ್ಟು ಆ ದೇವರು ಕಾಪಾಡಲಿ ಅಂತಂತೇಳಿ ಹಾರೈಸಿ ನನ್ನ ಮಾತು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದಸರಾ ಹಬ್ಬದ ನಿಮಿತ್ತವಾಗಿ ಆಯುಧ ಪೂಜೆ ಇವತ್ತೆಲ್ಲ ಬಂದ ದೇಶದಲ್ಲಿ ನಮ್ಮ ಭಾರತೀಯ ಪರಂಪರೆಯ ಇತಿಹಾಸದಲ್ಲಿ ನಡೆದು ಬಂದಿರತಕ್ಕಂಥ ಪದ್ಧತಿ. ನಮ್ಮ ಹಿಂದಿನ ಪೂರ್ವಜರು ಮನುಷ್ಯ ಜನ್ಮ ಭೂಮಿಗೆ ಬಂದಾಗ ತೊಂದರೆ ಆದಾಗ ಪರಮಾತ್ಮನ ಮೊರೆ ಆದಾಗ ಪರಮಾತ್ಮನ ಬಂದು ದೇವಿಯ ಅವತಾರನ ಭೂಮಿಗೆ ಕಳಿಸಿ ದುಷ್ಟರನ್ನ ಸಂಹಾರ ಮಾಡಿ ಧರ್ಮ ರಕ್ಷಣೆ ಮಾಡಿ ವಿಜಯೋತ್ಸವನ ಆಚರಣೆ ಮಾಡಿ ಆಯುಧ ಪೂಜೆ ಮಾಡಿರ್ತಕ್ಕಂಥ ದಿನ. ಅಂಥ ದಿನ ನಮ್ಮ ವ್ಯಾಪಾರಿ ಸಂಘದ ಅಧ್ಯಕ್ಷರಾದ ಜಗನ್ನಾಥ್ ಅವರು ಭಾಳ ದಿನಗಳಿಂದ ನಾನು MLAಕ್ಕಿಂತ ಪೂರ್ವದಲ್ಲಿ ಕೂಡ ನಮ್ಮನ್ನು ಕರೆಸ್ತಾಯಿದ್ರು. ಈ ರೀತಿ ಎಲ್ಲರನ್ನ ಕರೆಸಿ ವಿಜಯೋತ್ಸವನ ಆಚರಣೆ ಮಾಡಿ ಆಯುಧ ಪೂಜೆಯನ್ನು ಮಾಡಿ ಎಲ್ಲರಿಗೂ ಅನ್ನ ಸಂತರ್ಪಣೆ ಮಾಡಿ ಇಂಥ ಒಂದು ಹಬ್ಬದವನ್ನು ವೈಭವವನ್ನು ಅವರು ಪಡ್ಕೊಳ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮನ್ನು ಭವಾನಿ ಶಂಕರ್ನ ಮತ್ತು ನೀಲ್ಕಂಠ ಮುಲಿಗೆಯವರು ಕೂಡ ಬಂದು ಹೋದರು. ದತ್ತು ವೀರ ಕನ್ನಡಿ ಎಲ್ಲ ಲೂಯಿಸ್ ಎಲ್ಲ ಜನರನ್ನು ಕರೆಸಿ ಎಲ್ಲರೂ ಭಾಳ ಆನಂದದಿಂದ ಬರ್ತಕ್ಕಂಥ ದಿವಸ ಆ ಮಹಾತಾಯಿ ಎಲ್ಲರಿಗೂ ಆರಾಮಾಗಿರಲಿ, ಸುಖವಾಗಿರಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ವಿಜಯದಶಮಿ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತು ಮುಗಿಸ್ತೇನೆ.
ಸಮಸ್ತ ನಾಡಿನ ಜನತೆಗೆ ನವರಾತ್ರಿ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಖಂಡೆ ಪೂಜಾದಂದು ನಮ್ಮ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಅಂತ ಜಗನ್ನಾಥ್ ಸೂರ್ಯವಂಶಿಯವರ ಮನೆಯಲ್ಲಿ ಪ್ರತಿ ವರ್ಷದಂತೆ ಈಗ ಸುಮಾರು ಒಂದು 25 ವರ್ಷದಿಂದ ನಿರಂತರವಾಗಿ ಈ ಸೇವೆ, ದೇವಿಯ ಸೇವೆ ಹಾಗೂ ಪ್ರಸಾದ ಸೇವೆ ನಿರಂತರ ಮಾಡ್ಕೊತ ಬಂದಾರ. ಇದೇ ಸಂದರ್ಭದಲ್ಲಿ ವಿಶೇಷವಾದಂಥ ಅವ್ರದ್ದೇನಂದ್ರೆ, ಬೇರೆ ಬೇರೆ ವಿಧ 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 ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಡಾಕ್ಟರ್ ಇರ್ಬೋದು, ಪತ್ರಕರ್ತರು ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ರೈತರು ಇರ್ಬೋದು, ಕೂಲಿಕಾರರು ಇರ್ಬೋದು, ಕಾರ್ಮಿಕರು ಎಲ್ರಿಗೂ ಕರೆಸಿ ಸನ್ಮಾನ ಮಾಡೋದು ಅದು ಭಾಳ ವಿಶೇಷ ಪ್ರಶಸ್ತಿ ಕೊಟ್ಟು ಗೌರವಿಸ್ತಾರೆ. ಅದು ಭಾಳ ತುಂಬ ಸಂತೋಷದ ವಿಷಯ. ಯಾಕಂದರೆ ಅವ್ರಿಗೆ ಪ್ರೋತ್ಸಾಹ ಮಾಡೋದು, ನೀವು ಇನ್ನೂ ನಿಮ್ಮ ಕ್ಷೇತ್ರದಲ್ಲಿ ಇನ್ನೂ ಸ್ವಲ್ಪ ಕೆಲಸ ಮಾಡಿ ಬೆಳೀರಿ ಅಂಥೇಳಿ ಉತ್ತೇಜನ ಮಾಡ್ಕೊಂತ ಹೊಂಟ್ರ ಅವರಿಗೆ ಅಭಿನಂದನೆಗಳು. ಇದೇ ರೀತಿ ತಾಯಿ ಅಂಬಾಬಾಯಿ ಅವ್ರಿಗೆ ಇನ್ನೂ ಆಯು ಆರೋಗ್ಯ ಆಯುಷ್ಯ ಕೊಟ್ಟು ಸಕಲ ಸಂಪತ್ತು ಕೊಟ್ಟು ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು.
ಇಂದು ಗುಲ್ಬರ್ಗಾ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಜಗನ್ನಾಥ ಸೂರ್ಯವಂಶಿಯವರು ಆಯುಧ ಪೂಜೆ ಹಾಗೂ ವಿಜಯದಶಮಿ ನಿಮಿತ್ತ ಬೀದಿ ವ್ಯಾಪಾರ ಸಂಘದ ಎಲ್ಲ ಸದಸ್ಯರಿಗೂ ಹಾಗೂ ಎಲ್ಲ ಹಿತೈಷಿಗಳಿಗೂ ಇಂದು ಕಾರ್ಯಕ್ರಮವನ್ನು ನಡೆಸಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇಂಥ ಒಂದು ಶುಭ ಕಾರ್ಯಕ್ರಮಕ್ಕೆ ನಮ್ಮ ಕಲಬುರಗಿ ದಕ್ಷಿಣ ಭಾಗದ ವಿಧಾನಸಭಾ ಕ್ಷೇತ್ರದ ಸದಸ್ಯರಾದ ಶ್ರೀ ಅಲ್ಲಮ ಪ್ರಭು ಪಾಟೀಲ್ ಅವರು ಪ್ರೋತ್ಸಾಹ ನೀಡಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರುತ್ತಾರೆ. ಅವರಿಗೂ ಕೂಡ ನಾವು ರಾಜ್ಯ ಬೀದಿ ಬದಿ ವ್ಯಾಪಾರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇದೇ ರೀತಿ ಧುರೀಣರಾದ ನೀಲ್ಕಂಠರಾವ್ ಪಾಟೀಲ್ ಮೂಲಿಗೆ, ಭವಾನಿ ಸಿಂಗ್ ಠಾಕೂರು, ಪತ್ರಕರ್ತರು, ಮಾಧ್ಯಮ ವರ್ಗದವರು, ಇತರೆ ಎಲ್ಲ ಹಿತೈಷಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಸಮಾಜದಲ್ಲಿ ಸಾಧನೆಗೈದಂಥ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಕೂಡ ಹಮ್ಮಿಕೊಂಡಿದ್ದರು. ಈ ರೀತಿ ಜಗನ್ನಾಥ ಸೂರ್ಯವಂಶಿಯವರು ತಮ್ಮ ಅಳಿಲು ಸೇವೆಯನ್ನು ಮಾಡುತ್ತಾ ಸಮಾಜ ಸೇವೆಯನ್ನು ಮಾಡಿ ಸಮಾಜದಲ್ಲಿ ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು ಗುರುತಿಸಿ ಪ್ರೋತ್ಸಾಹ ನೀಡಿ ಪ್ರತಿ ವರ್ಷ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುತ್ತಾ ಬಂದಿರುತ್ತಾರೆ. ಹೀಗಾಗಿ ಜಗನ್ನಾಥ ಸೂರ್ಯವಂಶಿ ಹಾಗೂ ಅವರ ಕುಟುಂಬದ ಪರಿವಾರಕ್ಕೆ ಭಗವಂತನು ಸಕಲ ಸೌಭಾಗ್ಯವನ್ನು ಉಂಟು ಮಾಡಲಿ ಎಂದು ಈ ಮೂಲಕ ನಾನು ಹಾರೈಸುತ್ತೇನೆ.
ಇಂದು ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಪ್ರತಿ ವರ್ಷದಂಥ ವಿಜಯ ದಸರಾ ವಿಜಯದಶಮಿದ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಮಸ್ತ ನಾಡಿನ ಜನತೆಗೆ ಶುಭ ಹಾರೈಸುತ್ತೇನೆ. ಹಾಗೂ ಪ್ರತಿ ವರ್ಷ ಅದಂತೆ ತಾಯಿ ಅಂಬಾಭವಾನಿ ಆಶೀರ್ವಾದದಿಂದ ನಮ್ಮ ಬೆಂಕ ಸಂಘಿಗೆ ತಾಯಿ ಆಶೀರ್ವಾದ ಮತ್ತು ಸರ್ವಧರ್ಮ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೀನಿ ನಾನು. ಕೋಪರೇಟಿವ್ ಬ್ಯಾಂಕ್ನೂ ಇದೆ, ನನ್ನ ಸಂಘನೂ ಇದೆ. ಅದಕ್ಕೆ ಇವತ್ತಿನ ದಿವಸ ಏನದ ಉದ್ಘಾಟಕರಾಗಿ ಬಂದು ನಮ್ಮ ಜನಪ್ರಿಯ ಶಾಸಕರಾದ ಅಲ್ಲಂ ಪ್ರಭು ಸಾಹೇಬರು ಬಂದು ಉದ್ಘಾಟನೆ ಮಾಡಿ ಅವರಿಗೂ ಅಭಿನಂದಿಸ್ತೀನಿ. ಅವರು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಶೋಭೆ ಕೊಟ್ಟಂಥ ಶಾಸಕರಿಗೂ ಮತ್ತು ನಮ್ಮ ಆತ್ಮೀಯ ಸೋದರರಾದ ಪತ್ರಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷರು ಮತ್ತು ಜನನಾಯಕರಾದಂಥ ಭವಾನಿ ಸಿಂಗ್ ಠಾಕೂರ್ ಸಾಹೇಬರಿಗೂ ಮತ್ತು ನಮ್ಮ ಗುರುಗಳಾದಂಥ ಗುರುರಾಜ್ ತಿಳುಗುಳು ಸಾಹೇಬರಿಗೂ, ನ್ಯಾಯವಾದಿಗಳು ಚಂದ್ರಶೇಖರ್ ಪಾಟೀಲ್ ಅವರಿಗೂ ಮತ್ತು ನೀಲ್ಕಂಠ ಮುಲ್ಗೆ ಅವರಿಗೂ ಇವತ್ತು ಇವತ್ತಿನ ಕಾರ್ಯಕ್ರಮಕ್ಕೆ, ದಸರಾ ಉತ್ಸವ ಕಾರ್ಯಕ್ರಮಕ್ಕೆ ಬಂದು ಶೋಭೆ ಕೊಟ್ಟಂಥ ಗಣ್ಯ ಮಾನ್ಯರು, ದೊಡ್ಡಂಥ ವ್ಯಕ್ತಿಗಳು, ಜನನಾಯಕರಾದಂಥ ಎಲ್ಲರಿಗೆ ನಂದು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ದೇವ್ರ ಮಾತಾ ತಾಯಿ ಅವರಿಗೆ ಉನ್ನತ ಮಟ್ಟಿಗೆ ಬೆಳೆಸಲಿ ಮತ್ತು ಮಾನವ ಕುಲಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಪ್ರತಿ ವರ್ಷ ಮಹಾಪ್ರಸಾದ ದೇವಿದು ವಿತರಣೆ ಮಾಡ್ತೀನಿ. ಮಾಡ್ತಾ ಬಂದಿರೋದು ತಾಯಿ ಆಶೀರ್ವಾದದಿಂದ ನಮ್ಮ ಬ್ಯಾಂಕ ಸಂಘ ಶಿಸ್ತಾಗಿ ನಡೀತಿದೆ. ಎಲ್ಲ ನಮ್ಮ ಬಂಧು ಬಳಗನೂ ಹೆಚ್ಚಿಂದ ಬೆಳೀತಾ ಇದೆ. ತಾಯಿ ಎಲ್ಲ ಈಗ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿದಂಥ ಎಲ್ಲ ಭಕ್ತಾದಿಗಳಿಗೆ ತಾಯಿ ಉನ್ನತ ಮಟ್ಟಕ್ಕೆ ಕೊಟ್ಟು ಬೆಳೀಲಿ ಅಂತ ನಾ ಆಶೀರ್ವಾದ ಪ್ರಯತ್ನ ಬೆರೆಸ್ತೀನಿ. ಇವತ್ತು ನಾವು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಮಾನ್ಯರಿಗೆ, ಗಣ್ಯಮಾನ್ಯರಿಗೆ, ಇವತ್ತು ಡಾಕ್ಟರ್ ಆಯಿತು, ಶಿಕ್ಷಕರಾಯಿತು, ರೈತರಾಯಿತು, ಭಾಳಷ್ಟು ವೆಟರ್ನರಿ ಡಾಕ್ಟರ್ ಆಯಿತು, ಪತ್ರಕರ್ತರಾಯಿತು, ಎಲ್ಲರಿಗೆ ಅವರು ಜನ ಸೇವೆ ಮಾಡಿದಂಥ ಅವ್ರಿಗೆ ಗುರುತಿಸಿ ಅವರು ಒಂದು ಮಹಾನಾಯಕರಂತ ನಾನು ಇವತ್ತು ದೇವಿಯ ಶುಭ ಸಂದರ್ಭ ವಿಜಯದಶಮಿದು ಅವರಿಗೆ ಒಂದು ನಾವಿವತ್ತು ಪರಿಸ್ಥಿತಿ ಏನು ನಮ್ಮ ಬೀದಿ ವ್ಯಾಪಾರಿಗಳದ್ದು ಕೊಟ್ಟು ಅವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಅವರಿಗೆಲ್ಲ ಬಂದು ಅವರು ನಮ್ಮದು ಮಾತಿ ಕರೆ ಕೊಟ್ಟು ಇವತ್ತು ಅಭಿನಂದನೆ ಮಾಡಿ ಸನ್ಮಾನ ಮಾಡಿದ್ದಕ್ಕೆ ಅವರಿಗೂ ನಾನು ಧನ್ಯವಾದಗಳು ಬಯಸ್ತೀನಿ. ಮತ್ತು ಬಂದು ಈಗ ಇವತ್ತು ಬಂದು ಹೋದಂಥ ಎಲ್ಲ ಗಣ್ಯಮಾನ್ಯರು ಮತ್ತು ನಮ್ಮ ಸೋದರರಾದ ಅಮೃತ್ ಪಾಟೀಲ್ ಅವರಿಗೂ ಮತ್ತು ಮಧ್ಯಮ ವರ್ಗದ ನಮ್ಮ ಅಲಮ್ ಅವರಿಗೂ, ಮಂಜು ಅವರಿಗೂ, ಇಲ್ಲಿ ಎಲ್ಲ ಮಾಧ್ಯಮದವರಿಗೆ, ಯಾರು ನಮಸ್ತೆ ರೀ, ಡಾಕ್ಟರ್ ದತ್ತು ಭಾಷಿಗೆಯವರು ಮತ್ತು ಇವತ್ತು ಎಷ್ಟು ನಮ್ಮ ಕಾರ್ಡ್ನಲ್ಲಿ ಇದ್ದಿದ್ದರು ಎಲ್ಲ ಮಾನ್ಯರು ಎಲ್ಲರೂ ಬಂದಿದ್ದಕ್ಕೆ ಅವರಿಗೆ ನಾನು ಇನ್ನೊಮ್ಮೆ ಧನ್ಯವಾದಗಳು ಬಯಸಿ ಹಾರ್ದಿಕ ಶುಭಾಶಯಗಳನ್ನು ಬಯಸ್ತೀನಿ ಅವರಿಗೆ.